ನಾವಿವತ್ತು ಜೋಗ್ ಫಾಲ್ಸಿಗೆ ಎಲ್ಲಿಂದೆಲ್ಲ ಟೂರ್ ಪ್ಯಾಕೇಜ್ ಇದೆ, KSRTC ಅವರದ್ದು ಎಲ್ಲಿಂದೆಲ್ಲ ಟೂರ್ ಪ್ಯಾಕೇಜ್ ಇದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಬೆಂಗಳೂರು ಮಾತ್ರ ಅಲ್ಲ, ಹಲವಾರು ಕಡೆಗಳಿಂದ ಜೋಗ್ ಫಾಲ್ಸಿಗೆ ಟೂರ್ ಪ್ಯಾಕೇಜ್ ಇದೆ. ಮೊದಲಿಗೆ ನಾವು ನೋಡ್ತಾ ಇರೋದು ಗದಗವನ್ನು. 520 ರೂಪಾಯಿ ಇರ್ತದಷ್ಟೇ. ಕರ್ನಾಟಕ ಸಾರಿಗೆ ಬಸ್ಸಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಬರೋದು. ಗದಗದಿಂದ ಬೆಳಿಗ್ಗೆ 7 ಗಂಟೆಗೆ ಹೊರಡ್ತೀರಾ. 7 ಗಂಟೆಗೆ ಬಂದು ನೀವು ಗದಗವನ್ನು ರಿಟರ್ನ್ ಬಂದು ತಲುಪ್ತೀರಾ. ಜೋಗ್ ಫಾಲ್ಸ್ನೆಲ್ಲ ನೋಡ್ಕೊಂಡು ಬಂದು ಸಂಜೆ ಹೊತ್ತಿಗೆ ನೀವು 7 ಗಂಟೆಗೆ ಬಂದು ರಿಟರ್ನ್ ಬಂದು ತಲುಪ್ತೀರಾ. ಭಾನುವಾರ ಮಾತ್ರ ಈ ಟೂರ್ ಪ್ಯಾಕೇಜ್ ಇದೆ, ಬೇರೆ ದಿವಸ ಇಲ್ಲ. ಹುಬ್ಬಳ್ಳಿಯಿಂದ ನೋಡೋದಾದರೆ ಹುಬ್ಬಳ್ಳಿಯಿಂದ ಕೂಡ ಟೂರ್ ಪ್ಯಾಕೇಜ್ ಇದೆ. ಐರಾವತ ಕ್ಲಬ್ ಕ್ಲಾಸ್ ಬಸ್ಸಲ್ಲಿ ಇರೋ ಟೂರ್ ಪ್ಯಾಕೇಜ್ ಇದು. 622 ರೂಪಾಯಿ ಇದರ ಟಿಕೆಟ್ ದರ ಆಗಿರ್ತದೆ. ಬೆಳಿಗ್ಗೆ 8 ಗಂಟೆಗೆ ನೀವು ಹುಬ್ಬಳ್ಳಿಯಿಂದ ಹೊರಡೋದು. ರಿಟರ್ನ್ ಬಂದು ನೀವು ಜೋಗ್ ಫಾಲ್ಸ್ನೆಲ್ಲ ನೋಡ್ಕೊಂಡು ರಿಟರ್ನ್ ಬರುವಾಗ ರಾತ್ರಿ 9 ಗಂಟೆ ಆಗಿರ್ತದೆ. ಸ್ಪೆಷಲ್ ಬಸ್ ಇರ್ತದೆ. ಐರಾವತ ಕ್ಲಬ್ ಕ್ಲಾಸ್ ಬಸ್ಸಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಾರೆ. 622 ರೂಪಾಯಲ್ಲಿ ಆಗ್ತದೆ. ಹುಬ್ಬಳ್ಳಿಯಿಂದ ಹೋಗೋದಾದ್ರೆ ಇದರಲ್ಲಿ ಹೋಗ್ಬೋದು ನೀವು. ಇನ್ನು ರಾಣಿಬೆನ್ನೂರಿಂದ ಕೂಡ ಟೂರ್ ಪ್ಯಾಕೇಜ್ ಇದೆ. ರಾಜಹಂಸ ಬಸ್ಸಲ್ಲಿ ಇರ್ತದೆ ಈ ಟೂರ್ ಪ್ಯಾಕೇಜ್. 450 ರೂಪಾಯಿ ಇರ್ತದೆ ಅಷ್ಟೇ. ಬೆಳಿಗ್ಗೆ 8:30ಕ್ಕೆ ನೀವು ರಾಣಿಬೆನ್ನೂರಿಂದ ಹೊರಡ್ತೀರಾ. ನೀವು ಜೋಗ್ ಫಾಲ್ಸ್ನೆಲ್ಲ ನೋಡಿಕೊಂಡು ಸಂಜೆ ರಿಟರ್ನ್ ಬರುವಾಗ ಸಂಜೆ 7 ಗಂಟೆ ಆಗ್ತದೆ ರಿಟರ್ನ್ ಬರುವಾಗ. ಭಾನುವಾರ ಮಾತ್ರ ಈ ಟೂರ್ ಪ್ಯಾಕೇಜ್ ಇದೆ, ಬೇರೆ ದಿವಸ ಇಲ್ಲ. ರಾಣಿಬೆನ್ನೂರಿಂದ ಹೋಗೋದವರು ಕೂಡ ಈ ಟೂರ್ ಪ್ಯಾಕೇಜಲ್ಲಿ ಹೋಗಿ ಬರ್ಬೋದು. ಧಾರವಾಡದಿಂದ ಕೂಡ ಟೂರ್ ಪ್ಯಾಕೇಜ್ ಇದೆ. 576 ರೂಪಾಯಿ ಟಿಕೆಟ್ ದರ ಇರ್ತದೆ. ರಾಜಹಂಸ ಎಕ್ಸಿಕ್ಯೂಟಿವ್ ಬಸ್ಸಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಬರಲಾಗ್ತದೆ. ಬೆಳಿಗ್ಗೆ 7:15 ಕೊಟ್ಟು ರಾತ್ರಿ 9:30ಕ್ಕೆ ಬಂದು ನೀವು ಧಾರವಾಡವನ್ನು ತಲುಪ್ತೀರಾ. 576 ರೂಪಾಯಿ ಇರ್ತದೆ ಅಷ್ಟೇ ಟಿಕೆಟ್ ದರ. ಈ ರೀತಿ ನೀವು ಧಾರವಾಡದಿಂದ ಹೋಗೋದಾದ್ರೆ ಈ ಟೂರ್ ಪ್ಯಾಕೇಜಲ್ಲಿ ಹೋಗ್ಬೋದು. ಇನ್ನು ಬೆಂಗಳೂರಿಂದ ಕೂಡ ಈ ಟೂರ್ ಪ್ಯಾಕೇಜ್ ಇದೆ. ಶನಿವಾರ ಹೊರಡೋದು ಈ ಟೂರ್ ಪ್ಯಾಕೇಜ್. ಶನಿವಾರ ರಾತ್ರಿ 10:30ಕ್ಕೆ ಈ ಬಸ್ ಹೊರಡ್ತದೆ. ಮರುದಿನ ಬೆಳಿಗ್ಗೆ ಶಿರ್ಸಿನ ತಲುಪಿ ಅಲ್ಲಿಂದ ನೀವು ವರದಹಳ್ಳಿ, ವರದಮೂಲ, ಇಕ್ಕೇರಿ, ಮುಂದೆ ಸಾಗರದಿಂದ ನೀವು ಜೋಗಕ್ಕೆ ಹೋಗ್ತೀರಾ. ಅದೇ ಥರ ನೀವು ಅಲ್ಲಿ ಜೋಗ ಜಲಪಾತ ನೋಡಿಕೊಂಡು ರಾತ್ರಿ ನೀವು ಹೊರಡ್ತೀರಾ. ಸೋಮವಾರ ಬೆಳಿಗ್ಗೆ 5 ಗಂಟೆಗೆ ಬಂದು ನೀವು ಬೆಂಗಳೂರನ್ನ ತಲುಪ್ತೀರಾ. ನಾನ್ AC sleeper bus ಆಗಿರ್ತದೆ. 3000 ರೂಪಾಯಿ ಆಗಿರ್ತದೆ ಈ ಟೂರ್ ಪ್ಯಾಕೇಜಿಗೆ. ಸದ್ಯಕ್ಕೆ ನಾವು ಚೆಕ್ ಮಾಡಿದಾಗ ಈ ಸ್ಥಳಗಳಿಂದೆಲ್ಲ ಟೂರ್ ಪ್ಯಾಕೇಜ್ ಇದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವ್ರಿಗೆ ಕೂಡ ಸಹಾಯ ಆಗ್ಬೋದು. ನಮ್ಮ ಪೇಜಿನ ಫಾಲೋ ಮಾಡೋದು ಮರಿಬೇಡಿ, ಯಾಕಂದ್ರೆ ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.